Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಈಗಾಗಲೇ ಹಲವಾರು ಕೆರೆಗಳನ್ನ ಒತ್ತುವರಿ ಇದ್ದಿದ್ದನ್ನ ತೆರವು ಮಾಡಿರ್ತಾರೆ. ಈಗ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ 18 ಕೆರೆಗಳು ಒತ್ತುವರಿಯನ್ನ ತೆರವು ಮಾಡೋದಕ್ಕೆ ಬಾಕಿ ಇದ್ದು, ಇವತ್ತು ನಾವು ಯಳಗೊಂಡಳ್ಳಿ ಕೆರೆಯನ್ನ ಒತ್ತುವರಿ ತೆರವನ್ನ ಪ್ರಾರಂಭ ಮಾಡೋದ್ರೊಂದಿಗೆ ಚಾಲನೆ ಕೊಟ್ಟಿದ್ದೀವಿ. ಸೊ ಈಗ ಕಂಟಿನ್ಯೂಸ್ ನಾವು ಸೋಮವಾರದಿಂದ ಬೇರೆ ಬೇರೆ ಹೋಬಳಿಗಳಲ್ಲಿರ್ತಕ್ಕಂಥ ಎಲ್ಲಾ ಕೆರೆಗಳ ಒತ್ತುವರಿ ಆಗಿರೋದನ್ನು ಕೂಡ ನಾವು ತೆರವು ಮಾಡ್ತೀವಿ.
ಮೇಡಮ್, ಎಷ್ಟು ಎಕರೆ ಇದೆ ಮೇಡಮ್ ಇದು ಒತ್ತುವರಿ ಆಗಿರುವಂಥದ್ದು? ಎಷ್ಟು ಎಕರೆ ಒತ್ತುವರಿ ಆಗಿದೆ ಮೇಡಮ್?
ಒತ್ತುವರಿ ಆಗಿರ್ತಕ್ಕಂಥದ್ದು ಸರ್ವೇರು ಈಗ ಆಲ್ರೆಡಿ ಗುರುತು ಮಾಡಿದ್ದಾರೆ. ಸುಮಾರು ಒಂದು 25 4 ಎಕರೆ ಇದೆಯಾ?
4 ಎಕರೆ.
4 ಎಕರೆ ಇದು ಯಳಗೊಂಡಳ್ಳಿ ಕೆರೆ ಒತ್ತುವರಿ ಆಗಿದೆ. ಈಗಾಗ್ಲೇ ನಾವು ಅವರಿಗೆ ಯಾರು ಒತ್ತುವರಿದಾರರಿದ್ದಾರೋ ನೀವು ತೆರವು ಮಾಡಬೇಕು ಅಂತ ಅವ್ರು ತೆರವು ಮಾಡಿಲ್ಲ. ಸೊ ಹಾಗಾಗಿ ನಾವು ಇವತ್ತು ಪಂಚಾಯತಿ ಕಡೆಯಿಂದ JCB ವ್ಯವಸ್ಥೆ ಮಾಡಿಕೊಂಡು ತೆರವು ಮಾಡ್ತಾ ಇದ್ದೀವಿ.
ಮೇಡಮ್, ಮುಂದಿನ ದಿನಗಳಲ್ಲಿ ಇಡೀ ತಾಲೂಕಿನಾದ್ಯಂತ ಒತ್ತುವರಿಯನ್ನು ತೆರವು ಮಾಡ್ತಾರೆ, ಬರೀ 18 ಮಾತ್ರನಾ ಈಗ?
ಹೌದು. ಈಗ 18 ಕೆರೆಗಳನ್ನ ಫಸ್ಟ್ ಪ್ರಿಯಾರಿಟಿ ಮೇಲೆ ನಾವು ತೆರವು ಮಾಡ್ತೀವಿ. ಮುಂದೆ ಕೆರೆಗಳನ್ನ ಒತ್ತುವರಿ ಮಾಡ್ಕೊಳ್ಳೋಂಗೆ ಇಲ್ಲ, ಯಾರು ಒತ್ತುವರಿ ಮಾಡಬಾರ್ದು. ಮುಂದಿನ ದಿನಗಳಲ್ಲಿ ನಾವು ಉಳಿದಿದ್ದ ಕೆರೆಗಳನ್ನು ಕೂಡ ಒತ್ತುವರಿ ತೆರವು ಮಾಡ್ತೀವಿ.
ನಮಸ್ಕಾರ. ಇವತ್ತು ದೇವರ ಸಮುದ್ರ ಗ್ರಾಮ ಪಂಚಾಯಿತಿಯ ಎರಡನೇ ಕೆರೆ ಒತ್ತುವರಿ ತೆರವಿಗೆ ಬಂದಿದ್ವಿ ನಾವು. ಈ ಕೆರೆ ಕೀಲುಹಳ್ಳಿ ಕೆರೆ. ಇಲ್ಲಿ ಎರಡು ಕೆರೆಗಳು ಬರ್ತವೆ. ಈಗ ನಾವು ಪ್ರಸ್ತುತ ನಿಲ್ತಿರೋದು ಸರ್ವೆ ನಂಬರ್ 50. ಇದು ಒಟ್ಟು ವಿಸ್ತೀರ್ಣ 9 ಎಕರೆ ಇದೆ. ಅದರಲ್ಲಿ ಒತ್ತುವರಿ ಬಂದು 1 ಎಕರೆ 1 ಗುಂಟೆ ಇದೆ. ಆ ಒತ್ತುವರಿಯನ್ನು ತೆರವುಗೊಳಿಸ್ತಾ ಇದ್ದೀವಿ. ಅದಕ್ಕೆ ನಾವು ಟ್ರೆಂಚ್ ಮಾಡ್ತಾ ಇದ್ದೀವಿ. ಅದಾದ ಮೇಲೆ ಗಿಡಗಳನ್ನು ನೆಟ್ಟು ಈ ಒಂದು ಕೆರೆಯನ್ನು ಸಂರಕ್ಷಣೆ ಮಾಡೋಕ್ಕೆ ಎಲ್ಲ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, PDOರು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಮತ್ತು ನಮ್ಮ ಸರ್ವೆ ಇಲಾಖೆಯಿಂದ ಬಂದಿದ್ದಾರೆ, ಸರ್ವೇಯರ್ಸ್ ಕೂಡ ಬಂದಿದ್ದಾರೆ. ಅವರು ಸಹ ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ನಮಸ್ಕಾರ. ಈ ದಿವಸ ಸರ್ಕಾರದ ಆದೇಶದಂತೆ, ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ, ಮಾನ್ಯ CEO ಅವರ ಆದೇಶದ ಮೇರೆಗೆ ನಮ್ಮ ತಾಲೂಕಿನಲ್ಲಿ ಇರುವಂತಹ ಎಲ್ಲ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಕೆರೆಗಳನ್ನು ಸಂರಕ್ಷಿಸುವ ಹಿತದೃಷ್ಟಿಯಿಂದ ಏನು ಒತ್ತುವರಿಯಾಗಿದೆ ಅದನ್ನು ತೆರವುಗೊಳಿಸಿ ಬೌಂಡ್ರಿಯನ್ನು ಫಿಕ್ಸ್ ಮಾಡುವ ಮುಖಾಂತರ ಏನು ಮುಂಬರುವ ಯುವ ಪೀಳಿಗೆಗೆ ಕೆರೆಗಳ ಸಂರಕ್ಷಣೆ ಇರೋದ್ರಿಂದ ಮತ್ತು ಅಂತರ್ಜಲ ಕುಸಿತ ಆಗಿದೆ ಇವತ್ತು, ಅದನ್ನು ಎಸೆಯುವ ನಿಟ್ಟಿನಲ್ಲಿ ನಾವು ಕ್ರಮ ವಹಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ಕೆ ಮಾನ್ಯ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಸಾಹೇಬರು, ಜಿಲ್ಲಾಧಿಕಾರಿಗಳು, CEO ಅವರು ಮತ್ತು ನಮ್ಮ ಎಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಮತ್ತು ಎಲ್ಲ PDOರು, RIಗಳು, ಮಾನ್ಯ ತಹಶೀಲ್ದಾರ್ ಮೇಡಮ್ ಅವರು, ಅದೇ ರೀತಿ VAಗಳು ಎಲ್ಲರೂ ಸಹ ಈ ಒಂದು ಕಾರ್ಯದಲ್ಲಿ ಭಾಗವಹಿಸಿ ನಮ್ಮ ತಾಲೂಕಿನಲ್ಲಿ ಒತ್ತುವರಿಯಾಗಿರುವಂಥ ಎಲ್ಲ ಕೆರೆಗಳನ್ನು ತೆರವುಗೊಳಿಸ್ತೀವಿ. ಅದರ ಜೊತೆಗೆ ಕೆರೆಗಳನ್ನು ಅಭಿವೃದ್ಧಿ ಮಾಡೋಕ್ಕೆ ನರೇಗಾ ಯೋಜನೆಯಲ್ಲಿ ನಾವು ಕಾರ್ಯರೂಪವನ್ನು, ಕ್ರಿಯಾ ಯೋಜನೆಯನ್ನು ತಯಾರಿಸಿ ಮಾದರಿ ಕೆರೆಗಳಾಗಿ ಮಾಡಿ ಸಂರಕ್ಷಣೆ ಮಾಡ್ತೀವಿ ಅಂತೇಳಿ ಈ ಮೂಲಕ ಹೇಳಲು ನಾನು ಇಚ್ಛೆಪಡ್ತೀನಿ.
ಟೋಟಲ್ ಆಗಿ ಎಷ್ಟು ಕೆರೆಗಳ ಮೇಲೆ ಇದೆ?
ನಮ್ಮದ್ರಲ್ಲಿ ಈಗ 20 ಕೆರೆಗಳು ತುರ್ತಾಗಿ ಒತ್ತುವರಿಯನ್ನು ತೆರವುಗೊಳಿಸಬೇಕಾಗಿದೆ. ಮಾನ್ಯ ನ್ಯಾಯಾಲಯದ ಆದೇಶದಂತೆ 17 ಕೆರೆಗಳನ್ನು ಈಗಾಗಲೇ ನಾವು ತೆರವುಗೊಳಿಸಲು ಸರ್ವೆ ಕಾರ್ಯವನ್ನು ಮುಗಿಸಿದ್ದೀವಿ. ಅದಾದ ನಂತರ 237, ಎರಡನೇ ಹಂತದಲ್ಲಿ 237 ಕೆರೆಗಳು ತೊಗೊಂಡಿದ್ದೀವಿ. ಅದರಲ್ಲಿ 22 ಕೆರೆಗಳು ಸರ್ವೆ ಕಾರ್ಯ ಮುಗಿದಿದೆ. ಈಗ ನಾವು ಟ್ರೆಂಚ್ ಮಾಡೋದು, ಅದಾದಮೇಲೆ ಗಿಡ ಬದುವಲ್ಲಿ ಗಿಡ ನೆಡೋದು, ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ.
ಇದ್ರ ಜೊತೆಗೆ ರಾಜಕಾಲುವೆಗಳು ಆ ಕೆರೆಗಳಿಗೆ ಹೊಂದಿಕೊಂಡಿವೆ.
ಖಂಡಿತ ಈಗ ರಾಜಕಾಲುವೆ ಇರ್ಬೋದು, ಯಾವುದೇ ಕಾಲುವೆಗಳನ್ನು ಒತ್ತುವರಿ ಆಗಿದ್ದರೂ ಸಹ ಅದನ್ನು ಸಹ ನಾವು ತೆರವುಗೊಳಿಸ್ತೀವಿ. ಮೊದಲ ಆದ್ಯತೆ ಕೆರೆ ಒತ್ತುವರಿಯನ್ನು ತೆರವುಗೊಳಿಸೋದು. ಅದಕ್ಕೆ ಎಲ್ಲ ರೈತ ಬಾಂಧವರಲ್ಲಿ, ಎಲ್ಲ ಮುಳಬಾಗಿಲು ತಾಲೂಕಿನ ಸಾರ್ವಜನಿಕರಲ್ಲಿ ತಾವೆಲ್ಲರೂ ಸಹ ಈ ಒಂದು ಕಾರ್ಯಕ್ಕೆ ಸಹಕರಿಸ್ಬೇಕಂತೇಳಿ ಮನವಿ ಮಾಡ್ತಾ ಇದ್ದೀನಿ.
ಅದೇ ರೀತಿ ಕೆಲವರು ಒತ್ತುವರಿ ಮಾಡ್ಕೊಂಡು ತನ್ನಷ್ಟಕ್ಕೆ ತಾನೇ ಬಿಟ್ಕೊಟ್ಟಿದ್ದಾರೆ. ಅಂದ್ರೆ ಹಿಂದೆ ಈಗ ಹೇಗಿರ್ಬೋದು ನೀವು?
ಅದೇ ಖಂಡಿತವಾಗಿಯೂ ಈಗ ಅವ್ರಿಗೂ ಸಹ, ಯಾಕಂದರೆ ಅಂತರ್ಜಲ ಮಟ್ಟ ಕುಸಿದಿರೋದ್ರಿಂದ ಕುಡಿಯೋ ನೀರಿಗೆ ಸಮಸ್ಯೆ ಉದ್ಭವಿಸ್ತಾ ಇದೆ. ಆದ್ದರಿಂದ ಪ್ರತಿಯೊಬ್ಬ ಸಾರ್ವಜನಿಕರು ಅರಿವಾಗಿದೆ, ಈ ಕೆರೆಗಳ ಸಂರಕ್ಷಣೆ ಮಾಡಬೇಕು. ನಮ್ಮ ಯುವ ಪೀಳಿಗೆ ಏನು ತುಂಬ ಚೆನ್ನಾಗಿರ್ಬೇಕಂದ್ರೆ ಕೆರೆಗಳು ಇಲ್ಲದೆ ಹೋದರೆ, ನೀರು ಇಲ್ಲದೆ ಹೋದರೆ ಅವರ ಪರಿಸ್ಥಿತಿ ಊಹಿಸೋಕ್ಕೂ ಆಗೋದಿಲ್ಲ. ಮತ್ತು ನಾವು ಕೆರೆಗಳನ್ನು ಅವರಿಗೆ ಚಿತ್ರಗಳ ಮುಖಾಂತರ ವಿಡಿಯೋಗಳಲ್ಲಿ ತೋರಿಸ್ಬೇಕಾದಂಥ ಪರಿಸ್ಥಿತಿ ಬರ್ತದೆ ಅಂತೇಳಿ ಎಲ್ರಿಗೂ ಅವ್ರಿಗೆಲ್ಲರೂ ಸಹ ಸಾರ್ವಜನಿಕರು ಸಹ ಮನವರಿಕೆ ಆಗಿದೆ. ಆದ್ದರಿಂದ ಅವರೆಲ್ಲರೂ ಸಹ ಸಹಕಾರ ಕೊಡ್ತಾ ಇದ್ದಾರೆ ಸರ್.
ಸರ್, ಈಗ ಕೆಲವು ಕಡೆ ನೀವು ಸ್ಟಾರ್ಟ್ ಮಾಡ್ತೀರಾ, ಎಲ್ಲೋ ಒಂದ್ ಕಡೆ ಅದು ಸ್ಥಗಿತ ಆಗುತ್ತೆ, ಬೇರೆ ರೀತಿ ಮತ್ತೆ ಮುಂದುವರ್ಸ್ಕೊಳ್ಳ. ಕೆಲವು ಕಡೆ ಮಾತ್ರ ಅವರು ಅದನ್ನ ಸಾಬೀತು ಅಂದ್ರೆ ಸ್ವಾಧೀನ ಪಡಿಸ್ಕೊಂತೀರಾ. ಇನ್ನು ಉಳಿದಂಥವರು ಈ ರಾಜಕೀಯ ಪ್ರಭಾವ ಇರುವಂಥದ್ದು ಅದನ್ನ ಕೆಳಗಡೆ ಒಂದು ಸ್ವಲ್ಪ ಒಂದು ಅಡ್ಡಗೋಡೆ ಹಾಕ್ತೀರಾ.
ಸರ್, ಈಗ
ಇದು ಯಾವ ತರ ಇರುತ್ತೆ ಅಂತ?
ತಮ್ಮೆಲ್ರಿಗೂ ಗೊತ್ತಿದೆ, ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಅಲ್ಲಿಂದ ನಿರ್ದೇಶನ ಬಂದಿದೆ. ಯಾರೇ ಕೆರೆಯನ್ನು ಎಷ್ಟೇ ಪ್ರಭಾವಿ ಒತ್ತುವರಿ ಮಾಡಿದರೂ ಸಹ ಅದನ್ನು ತೆರವುಗೊಳಿಸಬೇಕು, ಸಂರಕ್ಷಣೆ ಮಾಡಬೇಕಂತ ಕಟ್ಟುನಿಟ್ಟಾದಂತಹ ಒಂದು ನಿರ್ದೇಶನ ಇರೋದ್ರಿಂದ ಯಾರು ಅಡ್ಡಿಪಡಿಸಲು ಬಂದರೆ ಅವ್ರ ಮೇಲೆ ಸಹ ಕಾನೂನು ರೀತಿಯ ಕ್ರಮ ಜರುಗಿಸಿ ಕೆರೆಯನ್ನು ಒತ್ತುವರಿಯನ್ನು ತೆರವುಗೊಳಿಸೇ ಗೊಳಿಸ್ತೀವಿ. ಎಲ್ಲ ಕೆರೆಗಳನ್ನು ತೆರವುಗೊಳಿಸೋದು ನಮ್ಮ ಉದ್ದೇಶ ಅಷ್ಟೇ ಸರ್.
ಎಲ್ಲಿಂದ ಸ್ಟಾರ್ಟ್
ಸರ್, ಇವತ್ತು ಯಳಗೊಂಡಳ್ಳಿಯಲ್ಲಿ ನಾವು ಪ್ರಾರಂಭಿಸಿದ್ದೀವಿ. ಈ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಈಗಾಗಲೇ ದೇವರಾಯ ಸಮುದ್ರ ಗ್ರಾಮ ಪಂಚಾಯಿತಿಯಲ್ಲಿ 5 ಕೆರೆಗಳ ಸರ್ವೆ ಕಾರ್ಯ ಮುಕ್ತಾಯವಾಗಿದೆ. ಈಗ ಇಲ್ಲಿ ಟ್ರೆಂಚ್ ಮಾಡೋ ಮುಖಾಂತರ ನಾವು ಇವತ್ತು ಉದ್ಘಾಟನೆಯನ್ನು ಮಾನ್ಯ ತಹಸೀಲ್ದಾರ್ ಮೇಡಮ್ ಅವರು ಮತ್ತು ನಾವು ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಸಾರ್ವಜನಿಕರು ಎಲ್ಲರೂ ಸೇರಿ, ಗ್ರಾಮ ಪಂಚಾಯತ್ ಸಿಬ್ಬಂದಿ ಎಲ್ಲರೂ ಸೇರಿ ಇವತ್ತು ಚಾಲನೆ ಕೊಟ್ಟಿದ್ದೀವಿ ಸರ್.
ಏನು ಇವತ್ತೊಂದು ದಿನ ಹಸಿರು ನ್ಯಾಯಾಲಯದ ಒಂದು ಆದೇಶದಂತೆ ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಕಟ್ಟುನಿಟ್ಟಿನ ಒಂದು ಆದೇಶದ ಮೇರೆಗೆ ಇವತ್ತೊಂದು ದಿನ ದೇವರಾಯ ಸಮುದ್ರ ಗ್ರಾಮ ಪಂಚಾಯಿತಿಯಲ್ಲಿ ಯಲಗೊಂಡಳ್ಳಿ ಗ್ರಾಮದಲ್ಲಿ ಕೆರೆ ಒತ್ತುವರಿ ಏನು ಆಗಿದೆ ಅದನ್ನು ತೆರವು ಮಾಡೋ ಕಾರ್ಯಾಚರಣೆ ಆಗ್ತಾಯಿದೆ. ಈ ಒಂದು ಕಾರ್ಯಾಚರಣೆಗೆ ನಾವು ಸ್ವಾಗತ ಬಯಸ್ತೀವಿ. ಯಾಕಂದರೆ ಗಿಡ ಬೆಳೆಸೋದು, ಕೆರೆ ಉಳಿಸೋದು, ಕೆರೆ ಸಂರಕ್ಷಣೆ ಮಾಡದೇ ಇದ್ದರೆ ಮುಂಬರೋ ದಿನಗಳಲ್ಲಿ ಅಂತರ್ಜಲ ಮಟ್ಟ ಕುಸಿಯುತ್ತೆ. ಆ ಅಂತರ್ಜಲ ಮಟ್ಟ ಕುಸಿದಾಗ ಏನಾಗತ್ತಂದರೆ ಎಲ್ಲ ಕೂಡ ಬರ ಸ್ಟಾರ್ಟ್ ಆಗುತ್ತೆ. ಇದರಿಂದ ನಾವು ಇವಾಗಲೇ ಎಚ್ಚೆತ್ಕೊಂಡು ಅಂತರ ಏನು ಜಲ ಮಟ್ಟ ಯಾವ ಥರ ನಾವು ಅಭಿವೃದ್ಧಿ ಪಡಿಸ್ಬೇಕು, ಕೆರೆ ಸಂರಕ್ಷಣೆ ಯಾವ ಥರ ಮಾಡಬೇಕು, ಗಿಡಗಳನ್ನ ಯಾವ ಥರ ಬೆಳೆಸಬೇಕು, ಪರಿಸರವನ್ನು ಯಾವ ಥರ ನಾವು ಇಟ್ಕೊಳ್ಬೇಕು, ಇದೆಲ್ಲ ಮುಂಬರುವ ಪೀಳಿಗೆಗೆ ನಾವು ಕೊಡುವಂಥ ಕೊಡುಗೆ. ನಾವು ಇವಾಗ ಏನಾದರೂ ಎಚ್ಚೆತ್ಕೊಳ್ಳದೆ ಇದ್ದರೆ ನಮಗೆ ಬಹುಶಃ ನೀವು ನೋಡಿರ್ಬೋದು ಡೆಲ್ಲಿಯಲ್ಲಿ ಯಾವ ಥರ ಪರಿಸ್ಥಿತಿ ಆಯಿತು ಅಂತ. ಇದೇ ಥರ ನಮ್ಮ ಇದರಲ್ಲೂ ಕೂಡ ಮುಂದುವರಿಬೋದು. ಇದು ಒಳ್ಳೆಯ ಹಸಿರು ನ್ಯಾಯಾಲಯದ ಒಂದು ತೀರ್ಪು, ಒಳ್ಳೆಯ ವಿಚಾರ. ಅದರಲ್ಲೂ ಸಹ ಈ ನಮ್ಮ DC ಅವರು ಮತ್ತು DC ಅವರ ಆದೇಶದ ಮೇರೆಗೆ ನಮ್ಮ ಏನು ಇವಾಗ ನಮ್ಮ ದಂಡಾಧಿಕಾರಿಗಳಾದಂತಹ ತಹಸೀಲ್ದಾರ್ ಮೇಡಮ್ನವರು, ಅದರ ಒಟ್ಟಿಗೆ ನಮ್ಮ EO ಸಾಹೇಬರು ಹಾಗೂ ನಮ್ಮ ಗ್ರಾಮ ಪಂಚಾಯತಿನಿ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ, ನಮ್ಮ PDO ಸಾಹೇಬರು ಎಲ್ಲರೂ ಸೇರಿಕೊಂಡು ಈ ಒಂದು ಮಹತ್ತರವಾದ ಕಾರ್ಯಕ್ರಮಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದಾರೆ. ನಾನು ಇಷ್ಟೇ ಹೇಳೋದು, ಎಲ್ಲ ರೈತರಲ್ಲೂ ಎಲ್ಲರಲ್ಲೂ ಸಹ ಹೇಳ್ತೀವಿ, ಒಂದು ಈಗೋ ಬಿಟ್ಬಿಡಿ, ಕೆರೆಯನ್ನು ಉಳಿಸುವಲ್ಲಿ ತಾವು ಕೂಡ ಸ್ವಪ್ರೇರಣೆಯಿಂದ ಮುಂದಾಗಿ ಬನ್ನಿ. ಇದೊಂದು ಏನಾದರೂ ಒಂದು ಮಾಡಿ ನೆಕ್ಸ್ಟ್ ಬರೋ ಪೀಳಿಗೆಗೆ ಒಂದು ಕೊಡುಗೆ ಕೊಡೋಣ ಅಂತ ನಾನು ಎರಡು ಮಾತು ಹೇಳಿ ಇದೊಂದು ಒಳ್ಳೆಯ ವಿಚಾರ ಅಂತ ಸ್ವಾಗತ ಬಯಸ್ತೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ದೇವರ ಸಮುದ್ರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮೊಟ್ಟ ಮೊದಲನಾಗಿ ಕೆರೆಗಳು ಒತ್ತುವರಿ ತೆರವುಗೊಳಿಸಿ ಬೌಂಡ್ರಿ ಫಿಕ್ಸ್ ಮಾಡೋದು ಚಾಲನೆ ಕೊಟ್ಟಿದ್ದಾರೆ ಇವತ್ತು. ಇದು ನಿಜವಾಗ್ಲೂ ನಮಗೆ ಸಂತೋಷ ಆಗುತ್ತೆ, ಒಳ್ಳೆ ಬೆಳವಣಿಗೆ ಕೂಡ ಇದು. ಯಾಕೆಂದರೆ ಈ ಕೆರೆಗಳಿಂದ ರೈತರಿಗೆ ಜೀವನಾಡಿ ಕೆರೆಗಳು. ಈ ಕೆರೆಗಳು ಉಳಿಸಿಲ್ಲ ಅಂದರೆ ಮುಂದೆ ಮುಂದೆ ನಮಗೆ ಉಳ್ಗಾಲ ಇಲ್ಲ. ನಾವಿಷ್ಟೇ ಹೇಳೋದು, ನಮ್ಮ ಗ್ರಾಮ ಪಂಚಾಯತಿಂದ ನರೇಗೆ ಯೋಜನೆಯಲ್ಲಿ ಬೌಂಡ್ರಿ ಫಿಕ್ಸ್ ಮಾಡಿ ಸುತ್ತಲೂ ನಾವು ಗಿಡಗಳನ್ನು ಮಡಗಿ ಕೆರೆಗಳನ್ನು ಹೂಳೆತ್ತಿ ನಾವು ಏನು ನಮ್ಮ ಯೋಜನೆಯಲ್ಲಿ ಏನು ಸ್ಕೀಮ್ಗಳಿದೆ ಒಳ್ಳೆ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ನಾನು ಆದಷ್ಟು ಬೇಗ ನಮ್ಮ ಕೆರೆಗಳು ಎಷ್ಟಿದೆ, 17 ಕೆರೆಗಳಿದೆ, 17 ಕೆರೆಗಳು ಸರ್ವೆ ಮಾಡಿ ಬೌಂಡ್ರಿ ಫಿಕ್ಸ್ ಮಾಡಿ ಆದಷ್ಟು ಈ ಕೆಲಸಗಳನ್ನು ಪೂರ್ಣಗೊಳಿಸು ಅಂತೇಳಿ ನಾನು ಭರವಸೆ ಕೊಡ್ತಾ ಇದ್ದೀನಿ.
ಅದ್ರ ಬಗ್ಗೆ ಹೇಳಿ.
ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ.
ಹೇಳ್ಬಿಟ್ಟು.
ಏನು ಇವತ್ತಿನ ದಿನ ದೇವರಸ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಯಲಗುಂಡಲ್ಲೇ ಕೆರೆಯನ್ನು ಒಂದು ಚಾಲನೆ ಮಾಡಿರ್ತಕ್ಕಂಥ ತುಂಬ ಸಂತೋಷದ ಸುದ್ದಿ. ಯಾಕಂದರೆ ಇದನ್ನು ನಮ್ಮ ಹಿರಿಯರು ಹೇಳ್ದಂಗೆ ಇದು ಮುಂದಿನ ಪೀಳಿಗೆಗೆ ಒಂದು ಅಭಿವೃದ್ಧಿಗೋಸ್ಕರ ನಾವು ಈ ಕೆರೆಯನ್ನು ಉಳಿಸ್ಬೇಕು. ಇದು ನಿಜವಾಗ್ಲೂ ಹೇಳ್ಬೇಕಂದ್ರೆ ಇನ್ನೂ ಪ್ರತಿಯೊಂದು ಕೆರೆಯೂ ಸಹ ಯಾವುದಿದೆ ನಮ್ಮ ಪಂಚಾಯತ್ಗೆ ಒಳಪಟ್ಟಿರ್ತಕ್ಕಂಥ ಯಾವುದೇ ಕೆರೆ ಆಗಲಿ, ಪ್ರತಿಯೊಂದು ಕೆರೆಯನ್ನು ಯಾರೇ ಬಳ್ಳಾಟ್ರಾಗಿರ್ಬೋದು, ಎಲ್ಲ ಕೆರೆಗಳು ಒಂದು ಸರ್ವೆ ಮಾಡಿ ಈ ಥರ ತೆರವುಗೊಳಿಸಿದ್ರೆ ಎಲ್ಲ ಪ್ರತಿಯೊಬ್ಬರು ಇಲ್ಲಿ ಒಬ್ಬ ಸಣ್ಣ ರೈತ ಆಗ್ಬೋದು, ದೊಡ್ಡ ರೈತರಾಗ್ಬೋದು, ಶ್ರೀಮಂತರಾಗ್ಬೋದು, ಯಾರೇ ಆಗ್ಬೋದು, ಒಂದು ರಾಜಕೀಯ ಬಲಾಢ್ಯಗಳಾಗ್ಬೋದು, ಯಾರೇ ಆಗಲಿ ಏನು ಇವತ್ತಿನ ದಿನ ಒಂದು ಚಾಲನೆ ಮಾಡಿರ್ತಕ್ಕಂಥ ಏನು ಇವತ್ತಿನ ದಿನ ಇದನ್ನು ನೋಡು ಮುಂದೆನೂ ಸಹ ಅವರು ಬಿಡಬೇಕು. ಯಾಕಂದರೆ ಇದು ಕಡ್ಡಾಯವಾಗಿ ಏನು ಸರ್ಕಾರ ಆದೇಶ ಇದೆ ಬಿಡಲೇಬೇಕು. ಇಲ್ಲಾಂದರೆ ಕಾನೂನು ರೀತಿಯಲ್ಲಿ ಅವ್ರ ಮೇಲೆ ಯಾರು ಬಿಡ್ತಕ್ಕಂಥ ಹೋದರೆ ಅವ್ರ ಮೇಲೆ ಒಂದು ನೀವು ಸಹ ಮೀಡಿಯಾವರು ಒಂದು ಇದನ್ನು ಹೆಚ್ಚಿನ ಒಂದು ರೀತಿಯಲ್ಲಿ ನಾವು ರೈತರಿಗಾಗ್ಬೋದು, ಒಂದು ಕೆರೆಗಳಿಗಾಗ್ಬೋದು, ನೀವು ಒಂದು ಪ್ರಚಾರ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ, ಏನು ಯಳಗೊಂಡಲಿಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಇನ್ನೂ ಯಳಗೊಂಡಲ್ಲಿ 2 ಕೆರೆ ಇದೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಂತಹ ಕೆರೆಗಳು ನಾವು ತೆರವುಗೊಳಿಸಿದ್ರೆ ನಿಜವಾದ ರೈತರಲ್ಲೇ ಒಂದು ಅವರ ಜೀವನದಲ್ಲೇ ಒಂದು ಏನು ಒಂದು ಬೆಳೆ ಬಂದಾಗ, ಮಳೆ ಬಂದಾಗ ಕೆರೆ ತುಂಬಿದ್ರೆ ಒಂದು 150-200 ಕುಟುಂಬಗಳು ಜೀವನ ಮಾಡ್ತಾರೆ. ಅಂಥ ಕೆರೆಯನ್ನೇ ಬಲಾಢ್ಯಗರು ಒತ್ತುವರಿ ಮಾಡ್ಕೊಂಡಿದ್ದಾರೆ. ನಿಜವಾಗ್ಲೂ ತಮ್ಮ ಕಡೆಯಿಂದ ನಾವು ಒಂದು ಮನವಿ ಮಾಡಿರ್ತೇನೆ. ಒಂದು ತಾಲೂಕು ದಂಡಾಧಿಕಾರಿ ಮೇಡಮ್ ಅವ್ರಿಗಾಗ್ಬೋದು, ಅವ್ರು ಇಷ್ಟೊತ್ತು ಬಂದು ಹೋದರು, ನಮ್ಮ ತಾಲೂಕು ಯುವ ಸಾಹೇಬ್ರಾಗ್ಬೋದು, ನಮ್ಮ ಪಂಚಾಯತಿ ಕಡೆಯಿಂದ ಆಗ್ಬೋದು, ನಿಜವಾಗ್ಲೂ ನೀವು ಸ್ವಲ್ಪ ನಮ್ಮ ಜೊತೆಗೆ ಒಂದು ಕೈ ಜೋಡಿಸಿ ಅಂಥ ಕೆರೆಯನ್ನು ಉಳಿದ್ರೆ ಒಂದು 150-200 ಕುಟುಂಬಗಳು ಅವ್ರ ಜೀವನದಲ್ಲೇ ಸಂತೋಷ ಆಗಿದೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಮುಖ್ಯವಾಗಿ ಈ ಆಗ್ಬೇಕಂದ್ರೆ ನಮ್ಮ ತಹಸೀಲ್ದಾರ್ ಇರ್ಬೋದು, ನಮ್ಮ ಮುಖ್ಯವಾಗಿ ನಮ್ಮ ಇ ಅವರು ಪಾಪ ಅವರು ಏನೇ ಸರ್ಕಾರಿ ಇದ್ರಲ್ಲಿ ಮುಂಚೂಣಿಯಾಗಿ ಬಂದು ನಿಂತ್ಕೊಂಡು ರೈತರಿಗೆ ಮನವೊಲಿಸಿ ನಮಗೆ ಕಠಿಣದಾಗ ಆದೇಶ ಕೊಟ್ಟು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಇವ ಸರ್.
ಅವ್ರು ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಹಸಿರು ಪೀಠದ ಆದೇಶದ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳು, ಕಂದಾಯ ಸಚಿವರು ಮತ್ತು KOLAR ಜಿಲ್ಲಾಧಿಕಾರಿಗಳ ಆದೇಶದಂತೆ ಪೂರ್ವಜರು ಕಟ್ಟಿ ಬೆಳೆಸಿದಂಥ ಕೆರೆಗಳ ಒತ್ತುವರಿಯನ್ನು ಮುಲಾಜಿಲ್ಲದೆ ತೆರವುಗೊಳಿಸಬೇಕಂತೇಳಿ ಎಲ್ಲ ತಾಲೂಕಿನ ತಹಸೀಲ್ದಾರವರಿಗೆ ಆದೇಶ ಮಾಡಿದ್ದಾರೆ. ಆದರೆ ಇವತ್ತು ಮೂಡನಬಾಗಿಲು ಮುಳುಬಾಗಿಲಿನ ಮಾನ್ಯ ತಹಸೀಲ್ದಾರವರು ಇವತ್ತು JCBಗಳ ಮುಖಾಂತರ ಇವತ್ತು ಕೆರೆ ಒತ್ತುವರಿಗಳನ್ನು ತೆರವುಗೊಳಿಸಲು ದೇವರಾಯ ಸಮುದ್ರ ಗೇಟಿಂದ, ದೇವರಾಯ ಸಮುದ್ರ ಕೆರೆಯಿಂದ ಏನು ಪ್ರಾರಂಭ ಮಾಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸಫಲ ಕೊಡ್ತದೆ?
ಯಾಕಂದರೆ ನಾವು ಇದು ಈ ಪ್ರಶ್ನೆ ನಾವು ಹಾಕ್ತಾ ಇದ್ದೀವಿ ಅಂತೇಳಿದರೆ, ಈಗಾಗಲೇ ಏನು ಸಣ್ಣ ಪುಟ್ಟ ರೈತರು 1 ಎಕರೆ 2 ಎಕರೆ ಒತ್ತುವರಿ ಮಾಡ್ಕೊಂಡಿದ್ರೆ ಬಿಟ್ಬಿಡ್ತಾರೆ, ಯಾರೂ ಅದನ್ನು ಆ ಬಗ್ಗೆ ಚಕಾರ ಎತ್ತಲ್ಲ. ಇವತ್ತು ಬೆಂಗಳೂರು ಭೂಗಳ್ಳರ ಕಣ್ಣು ಕೆರೆಗಳ ಮೇಲೆ ಬಿದ್ದೈತೆ. ಇಲ್ಲಿನ ಕಂದಾಯ ಅಧಿಕಾರಿಗಳಿರ್ಬೋದು, ಸರ್ವೆ ಅಧಿಕಾರಿಗಳಿರ್ಬೋದು, ಈ ಒಂದು ಕೆರೆಗಳನ್ನು ಸಂಪೂರ್ಣವಾಗಿ ಏನು ಸ್ವರೂಪ ಕಳೆದುಕೊಂಡಿದೆ ಅಂತ ಹೇಳ್ಬಿಟ್ಟು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದಾರೆ. ಅದಕ್ಕೆ ಉದಾಹರಣೆ ಅಂದರೆ ನಾವು ಏನು ರಾಷ್ಟ್ರೀಯ ಹೆದ್ದಾರಿ ಟೋಲ್ ಗೇಟ್ ಪಕ್ಕದಲ್ಲಿರುವಂತಹ ಕೆರೆ, ಅದರಲ್ಲಿ ಇವತ್ತು ಹೋಟ್ಲುಗಳೆಲ್ಲ ಎತ್ತಿದೆ. ಈ ಒಂದು ಕೆರೆ ಒತ್ತುವರಿ ಸಂಪೂರ್ಣವಾಗಿ ಯಾವುದೇ ಬಲಾಢ್ಯರಾಗಿರ್ಬೋದು, ಯಾವುದೇ ರೈತರಿರ್ಬೋದು, ಜನಸಾಮಾನ್ಯರಿರ್ಬೋದು, ಮುಲಾಜಿಲ್ಲದೆ ಒತ್ತುವರಿ ತೆರವುಗೊಳಿಸಬೇಕು. ಯಾರು ನೆಪ ಮಾತ್ರೆಗೆ JCB ತಗೊಂಡು ಹೋಗ್ಬಿಟ್ಟು ಫೋಟೋ ಹಿಡಿದ್ಬಿಟ್ಟು ನಾವು ಒತ್ತುವರಿ ತೆರವುಗೊಳಿಸಿರಂತಾಗಲ್ಲ, ಮೂಲ ನಕ್ಷೆ ತಗೋಬೇಕು. ಯಾಕಂದರೆ ಒಂದು ಕೆರೆ ಎಷ್ಟಿದೆ, 100 ಎಕರೆ ಇದೆಯಾ, 200 ಎಕರೆ ಇದೆಯಾ, 300 ಎಕರೆ ಇದೆಯಾ, 500 ಎಕರೆ ಇದೆಯಾ, ಯಾವುದೇ ಮುಲಾಜಿಲ್ಲದೆ ಆ 500 ಎಕರೆಯನ್ನು ಮೊದಲು ಸರ್ವೆ ಮಾಡಿ, ಸರ್ವೆ ಮಾಡಿದ ನಂತರ ಬೌಂಡ್ರಿ ಗುರುತಿಸಿ ಆ ನಂತರ ಆ ಕೆರೆ ಒತ್ತುವರಿ ತೆರವುಗೊಳಿಸಬೇಕು. ಅದನ್ನು ಬಿಟ್ಬಿಟ್ಟು ಏನೋ ಮುಖ್ಯಮಂತ್ರಿಗಳು ಹೇಳ್ಬಿಟ್ಟಿದ್ದಾರೆ, ಕಂದಾಯ ಮಂತ್ರಿಗಳು ಹೇಳ್ಬಿಟ್ಟಿದ್ದಾರೆ, ಕೆರೆ ಒತ್ತುವರಿಯ ಜಾಗಕ್ಕೆ ಹೋಗ್ತಾರೆ, ಸಂಪೂರ್ಣವಾಗಿ ಇದು ಮಾಡಿದಾಗ ಕೆಲವರು ಬೆಳೆಗಳು ಅದು ಇದು ಬೆಳೆದಿರ್ತಾರೆ. ಆ ಬೆಂಗಳೂರು ಭೂಗಳರೆಲ್ಲ ಕಾಂಪೌಂಡ್ ಹಾಕ್ಬಿಟ್ಟಿದ್ದಾರೆ. ಆ ಕಾಂಪೌಂಡ್ ಹೊಡೆದಾಗ ಕೆಲವು ರಾಜಕೀಯ ವ್ಯಕ್ತಿಗಳು ಫೋನ್ ಮಾಡ್ತಾರೆ, ಮೇಡಮ್ ಬಂದ್ಬಿಡಿ ನೀವು, ಯಾಕೆ ಮೇಡಮ್ ಅವ್ರಿಗೆ ಹೋಗ್ತೀರ ಅಂತೇಳಿ. ಯಾವುದೇ ರಾಜಕೀಯ ಒತ್ತಡಕ್ಕೆ ಮಣಿಯದಂತೆ ಕೆರೆ ಒತ್ತುವರಿಯನ್ನು ನಾವು ನಮ್ಮ ಕೆರೆಯನ್ನು ಉಳಿಸ್ತೀವಿ. ಯಾಕಂದರೆ ನಿನ್ನೆ ಪತ್ರಿಕೆಯಲ್ಲಿ ನೋಡಿದ್ವಿ ಮೊನ್ನೆ ತಹಸೀಲ್ದಾರ್ ಅವರ ಹೇಳಿಕೆ, ಯಾವುದೇ ಕೆರೆ ಒತ್ತುವರಿಯನ್ನು ಮುಲಾಜಿಲ್ಲದೆ ನಾವು ಒತ್ತುವರಿ ತೆರವುಗೊಳಿಸ್ತೀವಿ. ರೈತರು ಮತ್ತು ಯಾರು ಭೂಗಳರು ಯಾರ್ಯಾರಿದ್ದಾರೋ ಆ ಕೆರೆ ಒತ್ತುವರಿಯನ್ನು ಸ್ವಯಂ ಪ್ರೇರಿತಕ್ಕೆ ಬಿಡಬೇಕಂತೇಳಿ. ಸ್ವಯಂ ಪ್ರೇರಿತಕ್ಕೆ ಬಿಡಬೇಕಾದ್ರೆ ಕೆರೆ ವಿಸ್ತೀರ್ಣ ಎಷ್ಟಿದೆ ಅಂತೇಳಿ ಮೊದಲು ಕಂದಾಯ ಅಧಿಕಾರಿಗಳು ಗುರುತಿಸಬೇಕು. ಪೂರ್ವಜರು ಕಟ್ಟಿದಂಥ ಈ ಕೆರೆಗಳನ್ನ ನಾವು ಉಳಿಸದೇ ಇದ್ದರೆ ಮುಂದಿನ ಜಲಮೂಲಗಳಿಗೆ ಇದು ಮಾರಕವಾಗ್ತದೆ. ಈ ಕೂಡಲೇ ಹಸಿರು ಪೀಠದ ಆದೇಶದಂತೆ ಕಂದಾಯ ಇಲಾಖೆ ಅಧಿಕಾರಿಗಳೇನು ಕೆರೆ ಒತ್ತುವರಿ ತೆರವುಗೊಳಿಸಲು ಮುಂದಾಗಿದ್ದೀರಾ, ಅದನ್ನು ಯಾವುದೇ ಒತ್ತಡಕ್ಕೆ ಮಣಿಯದೆ ಕೆರೆಯ ಸಂಪೂರ್ಣ ವಿಸ್ತೀರ್ಣವನ್ನು ನಾವು ಒತ್ತುವರಿ ತೆರವುಗೊಳಿಸುವ ಮುಖಾಂತರ ಬಲಾಢ್ಯರಿಗೆ ಮತ್ತು ಜನಸಾಮಾನ್ಯರಿಗೆ ಒಂದು ನ್ಯಾಯ ಇದೆ ಅಂತೇಳಿ ಸಾಬೀತು ಮಾಡಬೇಕು. ಅದನ್ನು ಬಿಟ್ಟು ನೆಪ ಮಾತ್ರಕ್ಕೆ ಏನಾದರೂ ಕೆರೆ ಒತ್ತುವರಿ ಮಾಡ್ಕೊಳ್ಳೋಕು, ಕೆರೆ ತೆರವುಗೊಳಿಸ ಹೋಗಿ ಫೋಟೋ ತಗೊಂಡ್ರೆ ಮುಂದಿನ ದಿನಗಳಲ್ಲಿ ಏನಾಗ್ತದೆ ಅಂತ ಎಲ್ರಿಗೂ ಗೊತ್ತಿರೋ ವಿಚಾರನೇ. ಕೆರೆ ಉಳಿವಿಗಾಗಿ ನಾವು ಸಹ ರೈತ ಸಂಘದ ಪ್ರಬಲವಾದ ಹೋರಾಟವನ್ನು ಮಾಡುವಂತಹ ಎಚ್ಚರಿಕೆ ಜೊತೆಗೆ ಮನವಿ ಮಾಡ್ತೇವೆ.
ಈಗ ನೀವು ಆ ಕೆರೆ ಒತ್ತುವರಿ ಇರ್ಬೋದು, ರೈತರ ಜಮೀನನ್ನು, ರೈತರ ಏನು ಕೆರೆಗಳನ್ನು, ರಾಜಕಾಲುವೆಗಳು ಅದು ಇರ್ಬೋದು, ನೀವು ಸಂಪೂರ್ಣ ನಿಮ್ಮ ರೈತ ಸಂಘಟನೆಯಿಂದ ಬೆಂಬಲ ಇದೆಯಾ?
ಇಲ್ಲ, ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ, ಕೆರೆ ಉಳಿದ್ರೆ ಜೀವ ಉಳಿಯುತ್ತದೆ, ಕೃಷಿ ಉಳಿಬೇಕು. ಮಳೆ ನೀರು ಬಂದರೆ ಕೆರೆ ತುಂಬುತ್ತದೆ, ಕೆರೆ ತುಂಬಿದರೆ ಅಂತರ್ಜಲ ಹೆಚ್ಚುತ್ತದೆ, ಅಂತರ್ಜಲ ಹೆಚ್ಚಿದ್ರೆ ರೈತನು ಸಬಲ ಆಗ್ತಾನೆ. 10 ಊರಿನ ಕೆರೆ 10 ಜನ ಒತ್ತುವರಿ ಮಾಡಿಕೊಂಡ್ರೆ ನಾವು ಒತ್ತುವರಿದಾರ ಪರವಾಗಿರ್ಬೇಕಾ, ಕೆರೆ ಪರವಾಗಿರ್ಬೇಕಾ? ಯಾವತ್ತೂ ಕೆರೆ ಪರವಾಗಿರಬೇಕು. 10 ಜನ ಅಂದರೆ 10 ಊರಿಗೆ ಅದು ಜೀವನಾಡಿಯಾಗಿದೆ, 10 ಜನಕ್ಕಲ್ಲ. ಅದಕ್ಕೋಸ್ಕರ ನಾವು ಕೆರೆ ಉಳಿಸೋದಕ್ಕಾಗಿ ಖಂಡಿತವಾಗ್ಲೂ ನಾವು ಸಂಪೂರ್ಣ ಬೆಂಬಲ ಇದೆ. ಕೆರೆ ಒತ್ತುವರಿ ಜಾತಿ ನಾವು ಯಾವತ್ತೂ.
ಆ ಕೆರೆಗೆ ರಾಜಕಾಲುವೆಗಳು.
ಅದೇ ಹೇಳ್ತಾ ಇರೋದು. ಇವಾಗ ಹಸಿರು ಪೀಠದಿಂದ ಹೇಳ್ತಾ ಇದ್ದೀವಿ. ಈಗ ನಾವೇನೂ ಏನು ಸರ್ಕಾರದಿಂದ ಸಾವಿರಾರು ಕೋಟಿನ ಶಾಶ್ವತ ನೀರಾವರಿಗಾಗಿ ತಗೊಂಡು ಇವತ್ತು KC valley ಇರ್ಬೋದು, ಎತ್ತಿನ ಹೊಳೆ ಇರ್ಬೋದು, ಇವತ್ತು ಬೆಟ್ಟ ಗುಡ್ಡಗಳ ಪಕ್ಕದಲ್ಲಿ ಇವತ್ತು ದೇವರ ಸಮುದ್ರಕ್ಕೆ ನೋಡ್ಕೊಳ್ಳಿ, ಆ ಮಳೆ ನೀರು ಬೆಟ್ಟದ ಮೇಲೆ ಬಿದ್ದು ಎಷ್ಟು ಸಮೃದ್ಧವಾಗಿ ಎರಡು ಬೆಳೆ ತೆಗಿತಾ ಇದ್ದಾರೆ. ಅದನ್ನು KOLAR ಜಿಲ್ಲಾದ್ಯಂತ ಯಾಕೆ ವಿಸ್ತರಣೆ ಮಾಡಬಾರ್ದು? ಇವತ್ತು ಗಣಿಗಾರಿಕೆಗಳಿಗೆ ಬಲಿ ಆಗ್ತಾ ಇದೆ. ಗಣಿಗಾರಿಕೆ ನಿಷೇಧ ಮಾಡಿರಿ, ಕಲ್ಲು ಗಣಿಗಾರಿಕೆ ನಿಷೇಧ ಮಾಡಿ, ಗಣಿಗಾರಿಕೆ ನಿಷೇಧ ಮಾಡಿ, ಕೆರೆಗಳಿಗೆ ಜಲಮೂಲಗಳೇನಿದೆ, ರಾಜಕಾಲುವೆಗಳನ್ನು, ಪೋಷಕ ಕಾಲುವೆಗಳಿದ್ದರೆ ತಾನೇ ಕೆರೆಗೆ ನೀರು ಎರೆಯೋದು. ಯಾವತ್ತು ನೀರಿಲ್ಲ ನೀರಿಲ್ಲ ಅಂತ ಹೇಳ್ಬಿಟ್ಟು ಕೆರೆ ಕಟ್ಟನ್ನು ಹೊಡೆದಾಕ್ತಾರೆ, ಮತ್ತು ಕೆರೆ ಏನು ಕೋಡಿ ಹೋಗೋದನ್ನು ಹೊಡೆದಾಕ್ತಾರೆ. ಅದನ್ನು ನಿಲ್ಲಬೇಕು. ಕೆರೆ ಉಳಿದ್ರೆ ನಾವು ಉಳಿತೀವಿ, ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಕೆರೆಗಳನ್ನ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಫೋಟೋಗಳು ವಿಡಿಯೋಗಳಲ್ಲಿ ತೋರಿಸ್ಬೇಕಾದ ಪರಿಸ್ಥಿತಿ ಇದೆ. ಸರ್ಕಾರ ಒಳ್ಳೆ ನಿರ್ಧಾರ ತಗೊಂಡಿದೆ, ಅದು ಕಾರ್ಯಗತ ಆಗಬೇಕು. ಅದಕ್ಕೆ ಇಚ್ಛಾಶಕ್ತಿ ಕೊರತೆ ಇರಬಾರ್ದು, ಇಚ್ಛಾಶಕ್ತಿ ಕೊರತೆ ಇವ್ರು ಇರಬೇಕು. ಯಾಕಂದ್ರೆ ನಾವು ಕೆರೆ ಉಳಿಸ್ಬೇಕು ಅಂತೇಳಿ ತಾಲೂಕು ಆಡಳಿತಕ್ಕೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.